ఎంత వేడుకొందురా హరా హరా సదాశివ, ఎంత వేడుకొందురా హరా హరా సదాశివ, ఎంత వేడుకొందురా. ఎంత వేడుకొందు వెలయ మృంగిన నాటి, ఎంత వేడుకొందు వెలయ మృంగిన నాటి, ఎంత వేడుకొందు వెలయ మృంగిన నాటి, విషమెల్ల తలకెక్కి వినరాదో నా మనవి, ఎంత వేడు కొందురా హరా హరా సదాశివ, ఎంత వేడు కొందురా. గజ చర్మభూషణ గౌరీ పార్వతి రమణ, త్రిలోక రక్షణ త్రిపుర సంహరణ, గజ చర్మభూషణ గౌరీ పార్వతి రమణ, త్రిలోక రక్షణ త్రిపుర సంహరణ, విశ్వనాథలింగ విమల కృపాసాంగ, విశ్వనాథలింగ విమల కృపాసాంగ, భూతిలేపనాంగ సజ్జన సంగ, ఎంత వేడు కొందురా హరా హరా సదాశివనే, ఎంత వేడు కొందురా. మదగజము పొంచి మరియు ముగురిని త్రుంచి, కడమయే గురి మించి కనుచూపులు చూసి, మదగజము పొంచి మరియు ముగురిని త్రుంచి, కడమయే గురి మించి కనుచూపులు చూసి, పుడమిలో ಎಣ್ಣಂಗಿ ಪುರವಾಸ ಈಶ್ವರ పుడమిలో ಎಣ್ಣಂಗಿ ಪುರವಾಸ ಈಶ್ವರ ನಾರಾಯಣ ಸಖ ನನ್ನಾದರಿಂಚರ ಎಂತ వేడుకొందుర హరా హరా ಸದಾಶಿವ ಎಂತ వేడు కొందురా. ಆ ಆ ಆ ಆ. ಸದ್ಗುರು ಯೋಗಿ ನಾರಾಯಣ ತಾತಯ್ಯನವರ ಪಾದಪದ್ಮಗಳಿಗೆ ಅನಂತ ಅನಂತ ನಮಸ್ಕಾರಗಳನ್ನು ತಿಳಿಸುತ್ತಾ ಸದ್ಗುರುಗಳು ಹೇಳ್ತಾರೆ, ಎಂತ వేడుಕೊಂದು వెలಯ మృంగిన నాటి విషమెల్ల తలకెక్కి వినరాదు ನಾಮನವೇ ಅಂತಾರೆ. ಅಂದರೆ ಒಂದು ಕಡೆ ರಾಕ್ಷಸರು, ಒಂದು ಕಡೆ ದೇವತೆಗಳು, ಒಂದು ಕಡೆ ಸರ್ಪ ಸಮೂಹ, ಮತ್ತೊಂದು ಕಡೆ ಪಕ್ಷಿ ಸಮೂಹ. ಇವೆಲ್ಲಕ್ಕೂ ಯಾರು ಪಿತಾಮಹ ಅಂದರೆ ಕಶ್ಯಪ ಪ್ರಜಾಪತಿ. ಈ ಕಶ್ಯಪ ಪ್ರಜಾಪತಿಯ 4 ಜನ ಹೆಂಡತಿಗಳಲ್ಲಿ ಇಷ್ಟೆಲ್ಲ ಸಮೂಹ ಏರ್ಪಟ್ಟಿತು. ತಂದೆ ಒಬ್ಬನೇ, ತಾಯಿಯರು ಮಾತ್ರ 4 ಮಂದಿ. ಅಂದರೆ ದಿತಿ ಮೊದಲನೆಯ ಹೆಂಡತಿ. ಆ ದಿತಿಯಿಂದ ರಾಕ್ಷಸ ವಂಶ ಪ್ರಾರಂಭವಾಯಿತು. ಹಿರಣ್ಯಕಶಿಪುವಿನಿಂದ ಹಿಡಿದು ಎಲ್ಲ ರಾಕ್ಷಸರು ಕೂಡ ಆ ದಿತಿಯ ಗರ್ಭದಲ್ಲಿ ಜನಿಸಿದರು. ಎರಡನೆಯವಳು ಅದಿತಿ. ಈ ಅದಿತಿಯ ಗರ್ಭದಲ್ಲಿ ವಾಮನಮೂರ್ತಿಯೂ ಜನಿಸಿದ, ಇಂದ್ರನೂ ಜನಿಸಿದ, ಸಮಸ್ತ ದೇವತೆಗಳು ಕೂಡ ಅದಿತಿಯಿಂದ ಜನಿಸಿದರು. ಮೂರನೆಯ ಹೆಂಡತಿ ಕರ್ದ್ರು ಅಂತ. ಆ ಕರ್ದ್ರುವಿನಿಂದ ವಾಸುಕಿಯಿಂದ ಹಿಡಿದು ಎಲ್ಲ ವಿಷಜಂತುಗಳು ಜನಿಸಿದವು. ನಾಲ್ಕನೆಯ ಹೆಂಡತಿ ವಿನುತಾ. ಆಕೆ ತನ್ನ ಗಂಡನಲ್ಲಿ ಕೇಳ್ಕೊಳ್ತಾಳೆ, ಸ್ವಾಮಿ, ಇಷ್ಟೊಂದು ಕೋಟಿ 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 ಜೀವರಾಶಿಗಳನ್ನು ನಮ್ಮ 3 ಜನ ನನ್ನೊಂದಿಗೆ ಇದ್ದ ನನ್ನ ಅಕ್ಕಂದಿರು ಬೇಡಿಕೊಂಡು ಪಡೆದಿದ್ದಾರೆ, ನನಗೆ ಇಬ್ಬರೇ ಮಕ್ಕಳು ಸಾಕು ಅಂತ ಕೇಳ್ತಾಳೆ. ಹಾಗೆ ಆಗಲಿ ಅಂತ ಕಶ್ಯಪ ಪ್ರಜಾಪತಿ ಆಶೀರ್ವಾದವನ್ನು ಮಾಡ್ತಾರೆ. ಆ ಇಬ್ಬರ ಮಕ್ಕಳೇ ಗರುಡ ಮತ್ತು ಅರುಣ ಅಂತ. ಅವರಿಬ್ಬರನ್ನೇ ಕೇಳೋದು. ಈ ರಾಕ್ಷಸರು, ದೇವತೆಗಳು, ವಾಸುಕಿಯಿಂದ ಹಿಡಿದು ಎಲ್ಲ ವಿಷ ಜಂತುಗಳು, ಎಲ್ಲ ಪಕ್ಷಿರಾಶಿಗಳು ಒಂದಾಗಿ ಕೂಡಿ ನಮಗೆಲ್ಲರಿಗೂ ಕೂಡ ಅವಶ್ಯಕತೆ ಇರತಕ್ಕಂತಹದ್ದು ಅಮೃತ ಅಂತ ಅರೀತಾರೆ. ಅದಕ್ಕೋಸ್ಕರ ಏನು ಮಾಡಬೇಕು ಅಂದರೆ ಸಮುದ್ರ ಮಥನವನ್ನು ಮಾಡಬೇಕು, ಕ್ಷೀರಸಾಗರವನ್ನು ಮಥಿಸಬೇಕು. ಕ್ಷೀರಸಾಗರವನ್ನು ಯಾವ ರೀತಿ ನಾವು ಮಥಿಸಬೇಕು ಅಂದರೆ ಮೇರು ಪರ್ವತವನ್ನು ತಂದಿಟ್ಟು ವಾಸುಕಿಯನ್ನು ಮೇರು ಪರ್ವತದ ಸುತ್ತಲೂ ಸುತ್ತಿ ಕ್ಷೀರಸಾಗರವನ್ನು ಮಥಿಸಿದರೆ ಅಮೃತ ಸಿಕ್ಕುತ್ತದೆ. ಆ ಅಮೃತವನ್ನು ಪಾನ ಮಾಡಿದರೆ ನಾವು ಹುಟ್ಟು ಸಾವುಗಳಿಂದ ದೂರವಾಗ್ತೇವೆ ಅಂತ ನಿಶ್ಚಯಿಸ್ತಾರೆ. ಅದಕ್ಕೋಸ್ಕರ ಆ ವಾಸುಕಿಯನ್ನು ಆ ಮೇರು ಪರ್ವತಕ್ಕೆ ಸುತ್ತಿ ಮಜ್ಜಿಗೆಯನ್ನು ನಾವು ಯಾವ ರೀತಿ ಸಿಲುಕ್ತೀವಿ ಆ ರೀತಿ ಆ ವಾಸುಕಿಯಿಂದ ಕ್ಷೀರಸಾಗರ ಮಥನವನ್ನು ಪ್ರಾರಂಭವನ್ನು ಮಾಡ್ತಾರೆ. ಆ ಪ್ರಾರಂಭದ ವೇಳೆ ಆ ಮೇರು ಪರ್ವತ ಕ್ಷೀರಸಾಗರದೊಳಕ್ಕೆ ಇಳಿದು ಹೋಗ್ತಾ ಇರ್ತದೆ. ಅದನ್ನು ಕಂಡಂತಹ ಇವರೆಲ್ಲರೂ ಕೂಡ ವಿಷ್ಣುವಿನಲ್ಲಿ ಮೊರೆ ಇಟ್ಟು, ಸ್ವಾಮಿ ಹೀಗಾಗ್ತಾ ಇದೆ ಕಾಪಾಡಿ ಅಂದಾಗ ವಿಷ್ಣುವು ಆಮೆಯ ರೂಪದಲ್ಲಿ ಬಂದು ತನ್ನ ಬೆನ್ನನ್ನು ಆ ಮೇರು ಪರ್ವತಕ್ಕೆ ಇಟ್ಟು ಅದನ್ನು ಎತ್ತರಕ್ಕೆ ಎತ್ತುಕೊಂಡು ಬಂದು ನಿಲ್ಲಿಸ್ತಾರೆ. ಆ ನಂತರ ಸಿಲುಕುವುದನ್ನು ಪ್ರಾರಂಭ ಮಾಡಿದಾಗ ಕಾಮಧೇನು, ಕಲ್ಪವೃಕ್ಷ, ಐರಾವತ, ಲಕ್ಷ್ಮಿ, ಚಂದ್ರ ಎಲ್ಲರೂ ಕೂಡ ಆ ಕ್ಷೀರಸಾಗರ ಮಥನದ ಸಮಯದಲ್ಲಿ ಹುಟ್ಟಿ ಬರ್ತಾರೆ. ಅಮೃತಕ್ಕೋಸ್ಕರ ಎಲ್ಲರೂ ಕೂಡ ಕಷ್ಟಪಟ್ಟು ಇರ್ತಕ್ಕಂತಹ ಸಮಯದಲ್ಲಿ ವಾಸುಕಿಯ ತಲೆಯ ಕಡೆ ರಾಕ್ಷಸರು, ಬಾಲದ ಕಡೆ ದೇವತೆಗಳು ಹಿಡಿದುಕೊಂಡು ಸಮುದ್ರ ಮಥನವನ್ನು ಮಾಡ್ತಾ ಇದ್ದಾರೆ.
ಆ ಸಮಯದಲ್ಲಿ ಅಮೃತಕ್ಕಿಂತಲೂ ಮೊದಲು ಹುಟ್ಟಿದ್ದೇ ವಿಷ. ಆ ವಿಷ ಕಾಲಕೂಟ ವಿಷ. ವಾಸುಕಿಯ ಬಾಯಿಂದ ಆ ವಿಷ ಬರ್ತದೆ. ವಿಷ ಬಂದಾಗ ಎಲ್ಲರೂ ಕೂಡ ಸತ್ತು ಹೋಗ್ತಾರೆ. ಬಹಳ ಜನ ದಿಕ್ಕು ತೋಚದಂತಾಗ್ತದೆ. ರಾಕ್ಷಸರಿಗೂ ದೇವತೆಗಳಿಗೂ ಎಲ್ಲರಿಗೂ ದಿಕ್ಕು ತೋಚದಂತಾಗ್ತದೆ. ಇನ್ನು ಮೊರೆ ಇಡೋದಕ್ಕೆ ಯಾರಿದ್ದಾರೆ? ವಿಷ್ಣುವು ಆಮೆಯ ರೂಪದಲ್ಲಿ ಬಂದು ಮೇರು ಪರ್ವತವನ್ನು ಎತ್ತಿ ಹಿಡಿದಿದ್ದಾರೆ. ವಿಷ್ಣುವಿನಲ್ಲಿಗೆ ಹೋಗಲಿಕ್ಕಾಗೋದಿಲ್ಲ ಈಗ. ಇನ್ನು ಇರತಕ್ಕಂಥವನು ಯಾರು? ಪರಮಶಿವ. ಪರಮಶಿವನೇ. ಕಬೀರ್ದಾಸರು ಹೇಳ್ತಾರೆ, ರಾಮ್ ಸಮಾನ್ ನಾಮ್ ನಹಿ, ಶಿವ ಸಮಾನ್ ಧಾತ್ ನಹಿ, ಜೂಟ್ ಸಮಾನ್ ಪಾಪ ನಹಿ ಅಂತ ಹೇಳ್ತಾರೆ. ರಾಮನಿಗೆ ಸಮಾನವಾಗಿರ್ತಕ್ಕಂಥ ರಾಮನಾಮಕ್ಕಿಂತಲೂ ಬೇರೆ ನಾಮ ಇಲ್ಲ. ಕಾಪಾಡ್ತಕ್ಕಂಥವನು ಯಾರು, ಧಾತನ ಯಾರು ಅಂದರೆ ಶಿವನೇ. ಸುಳ್ಳಿಗಿಂತಲೂ ಪಾಪ ಇನ್ಯಾವುದೂ ಇಲ್ಲ ಅಂತ ಕಬೀರದಾಸರು ಹೇಳ್ತಾರೆ. ಇವರೆಲ್ಲರೂ ಕೂಡ ರಾಕ್ಷಸರು, ದೇವತೆಗಳು ಎಲ್ಲರೂ ಕೂಡ ಆ ಶಿವನಲ್ಲಿ ಮೊರೆ ಇಡ್ತಾರೆ. ಕಾರಣ, ಎಲ್ಲ ಸತ್ತು ಹೋಗ್ತಾರೆ ವಿಷದಿಂದ. ಕಾಪಾಡ್ತಂದೇ ನಮ್ಮನ್ನು ಕಾಪಾಡುವಂಥ ಧಾತನಾಗಿರ್ತಕ್ಕಂಥ ಆ ಪರಮೇಶ್ವರನಲ್ಲಿ ಪ್ರಾರ್ಥನೆ ಮಾಡಿಕೊಂಡಾಗ, ಕಷ್ಟದಲ್ಲಿ ಯಾರು ಪ್ರಾರ್ಥನೆ ಮಾಡಿಕೊಂಡ್ರೂ ತಕ್ಷಣ ಬರ್ತಕ್ಕಂಥವರು ಪರಮಶಿವ ಮಾತ್ರ. ಆ ಶಿವನು ಬಂದು ಆ ವಿಷವನ್ನೆಲ್ಲ ಕೂಡ ನುಂಗಿಬಿಡ್ತಾನೆ. ಅಯ್ಯೋ, ಶಿವನು ವಿಷವನ್ನು ನುಂಗಿದನಲ್ಲ ಅಂತ ಪಾರ್ವತಾದೇವಿ ಆ ಕಂಠವನ್ನು ಹಿಡಿದುಕೊಳ್ತಾಳೆ. ಆಗ ಕಂಠದಲ್ಲಿ ವಿಷ ಸೇರ್ಪಡೆಯಾಗ್ತದೆ. ಅದಕ್ಕೆ ಶಿವನನ್ನು ನೀಲಕಂಠ ಅಂತ ಕರೀತಾರೆ, ವಿಷಕಂಠ ಅಂತ ಕರೀತಾರೆ. ಸಮಸ್ತ ವಿಶ್ವವನ್ನು ಕೂಡ ಕಾಪಾಡಿರ್ತಕ್ಕಂಥವನು ಆ ಪರಮಶಿವ. ಆ ದಿನದ ಪ್ರಯುಕ್ತ ಆ ಶಿವನಲ್ಲಿ ಎಲ್ಲರೂ ಸೇರಿ ಭಜನೆಯನ್ನು ಮಾಡ್ತಾರೆ, ಮೊರೆ ಇಡ್ತಾರೆ. ಶಿವನನ್ನು ಪ್ರಾರ್ಥನೆ ಮಾಡ್ತಕ್ಕಂತಹ ಆ ದಿನವೇ ಶಿವರಾತ್ರಿಯ ದಿನ. ಅಖಂಡ ಜಾಗರಣೆ, ಯಾರು ನಿದ್ರೆ ಮಾಡದೆ, ಯಾರು ಪರಮಾತ್ಮನಾಗಿರ್ತಕ್ಕಂಥ ಶಿವನಲ್ಲಿ ಪ್ರಾರ್ಥನೆ ಮಾಡ್ತಾರೋ, ಶಿವನಲ್ಲಿ ಮೊರೆ ಇಡ್ತಾರೋ ಅವರಿಗೆ ಸಮಸ್ತ ಪಾಪಗಳು ಕೂಡ ನಾಶವಾಗ್ತದೆ. ಅದಕ್ಕೋಸ್ಕರ ಸನಾತನ ಕಾಲದಿಂದಲೂ ಕೂಡ ನಮ್ಮ ಸಂಪ್ರದಾಯದಂತೆ ನಾವು ಪರಮಶಿವನಲ್ಲಿ ಈ ಶಿವರಾತ್ರಿಯಂದು ಜಾಗರಣೆ ಇದ್ದು ಎಲ್ಲರೂ ಕೂಡ ಅಂದರೆ ಭಕ್ತಿಯಿಂದ, ಕಾಲಹರಣಕ್ಕಾಗಲ್ಲ, ಕಾಲಹರಣಕ್ಕೆ ಜಾಗರಣೆ ಅಲ್ಲ, ಭಕ್ತಿಪೂರ್ವಕವಾಗಿ ಮನಸ್ಸಿನಿಂದ ಪರಮಶಿವನನ್ನು ಯಾರು ಪ್ರಾರ್ಥನೆ ಮಾಡ್ತಾರೆ ಅವರಿಗೆ ಒಳ್ಳೆಯ ಜ್ಞಾನ ಸಿದ್ಧಿಯಾಗ್ತದೆ, ಅವರಿಗೆ ಮೋಕ್ಷ ಪ್ರಾಪ್ತಿಯಾಗ್ತದೆ ಅಂಥೇಳಿ ಹೇಳ್ತಾರೆ. ಅಂದರೆ ಪರಮಾತ್ಮನಲ್ಲಿ ನಾವು ಶಿವನಲ್ಲಿ ಪ್ರಾರ್ಥನೆ ಮಾಡಬೇಕು. ಅದಕ್ಕೋಸ್ಕರ ಈ ಜಾಗರಣೆಯ ಸಮಯ, ಶಿವರಾತ್ರಿಯ ಆ ಜಾಗರಣೆಯ ಸಮಯ ಬಹಳ ಪ್ರಯುಕ್ತವಾಗಿರ್ತಕ್ಕಂಥದ್ದು, ಉಪಯುಕ್ತವಾಗಿತ್ತು. ಅದಕ್ಕೋಸ್ಕರ ಎಲ್ಲರೂ ಕೂಡ ಸಮಸ್ತ ಮಾನವಕೋಟಿ ಆ ಶಿವರಾತ್ರಿಯ ದಿನ ಪರಮಶಿವನನ್ನು ಕೊಂಡಾಡುವುದರಲ್ಲಿ, ಆ ಶ್ರವಣ ಮಾಡುವುದರಲ್ಲಿ ನಾವು ತಲ್ಲೀನರಾಗಬೇಕು ಎಂಬುದಾಗಿ ಸದ್ಗುರು ತಾತಯ್ಯನವರು ತಿಳಿಸ್ತಾರೆ ತಮ್ಮ ಎಂಥ ವೀಡು ಕೊಂದುರ ಎಂಬತಕ್ಕಂಥ ಕೀರ್ತನೆಯಲ್ಲಿ. ಮತ್ತು ತಾತಯ್ಯನವರು ಹೇಳ್ತಾರೆ, ಶರಣು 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 ಗುರವೇ, ಶರಣು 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 ಹರನೆ, ಶರಣು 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 ಶಿವನೇ, ಶರಣು ಪಾರ್ವತಿ ರಮಣನೇ ಅಂತ ಕೇಳ್ಕೊಳ್ತಾರೆ. ಶ್ರೀ ಸದಾಶಿವ ಈಶ ಶ್ರೀಕಂಠ ಪರಮೇಶ ಶಂಕರ ನಂಜುಂಡ ಶರಣು ಶರಣು, ಭುಜಗಭೂಷಣ ರುದ್ರ ಭೂಲೋಕನಾಯಕ ಹರ ಹರ ಮಹಾದೇವ ಅಗ್ನಿನೇತ್ರ ಭೃಂಗೀಶ ಪಾಲಾಕ್ಷ ಭೂತಿಲೇಪನಾಂಗ ಪಾರ್ವತೀ ಹೃದಯೇಶ ಪರಮಪುರುಷ ಅಂತ ಶಿವನಲ್ಲಿ ಬೇಡ್ಕೊಳ್ತಾರೆ. ಶಿವನನ್ನು ಅನೇಕ ಜನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಉದ್ಭವಮೂರ್ತಿ ಶಿವ ವಾರಣಾಸಿಯಲ್ಲಿ ಅಂದರೆ ಕಾಶಿಯಲ್ಲಿ ಉದ್ಭವಮೂರ್ತಿಯಾಗಿ ಬೆಳಗ್ತಾ ಇದ್ದಾನೆ ಶಿವ. ರಾಮೇಶ್ವರದಲ್ಲಿ ರಾಮನೇ ಶಿವನನ್ನು ಪ್ರತಿಷ್ಠಾಪನೆ ಮಾಡಿದ್ದಾನೆ. ಏಕಚಕ್ರಪುರದಲ್ಲಿ ಬಕಾಸುರನನ್ನು ಸಂಹಾರ ಮಾಡಿದಂಥ ಭೀಮಸೇನನು ಭೀಮಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದಾನೆ. ಈ ರೀತಿಯಾಗಿ ಶಿವನು ಲಯಕರ್ತನಾಗಿರ್ತಾನೆ. ಅಂದರೆ ಸೃಷ್ಟಿ ಸ್ಥಿತಿ ಲಯ, ಇದರಲ್ಲಿ ಲಯಕರ್ತನಾಗಿರ್ತಕ್ಕಂಥವನೇ ಶಿವನು ಎಂಬುದಾಗಿ ತಿಳಿಸ್ತಾ ಎಲ್ಲರೂ ಕೂಡ ಸಮಸ್ತ ಮಾನವಕೋಟಿಯು ಕೂಡ ಈ ಶಿವನಲ್ಲಿ ಪರಮಭಕ್ತಿಯಿಂದ ಆರಾಧನೆ ಮಾಡಿ ಜಾಗರಣೆ ಇದ್ದು ಪರಮಭಕ್ತಿಯಿಂದ ಶಿವನನ್ನು ನೆನೆಸ್ಕೋಬೇಕು ಎಂಬುದಾಗಿ ಸದ್ಗುರು ತಾತಯ್ಯನವರ ಪಾದಪದ್ಮಗಳಲ್ಲಿ ಅನಂತಾನಂತ ಪ್ರಾರ್ಥನೆಯನ್ನು ನಾನು ಮಾಡಿಕೊಳ್ತಾ ಇದ್ದೇನೆ.